ಗುಜರಾತ್ನ ಸಚಿವ ಸಂಪುಟ ಪುನರ್ರಚನೆಗೊಂಡಿದೆ. 40 ವರ್ಷದ ಹರ್ಷ ಸಾಂಘ್ವಿ ಅವರು ಗುಜರಾತಿನ ನೂತನ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇವರು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಪರಮಾಪ್ತ. ಇವರ ನೇಮಕದ ಮೂಲಕ 2016ರಿಂದ 2021ರವರೆಗೆ ಗುಜರಾತ್ನಲ್ಲಿ ಇದ್ದ ಉಪಮುಖ್ಯಮಂತ್ರಿ ಹುದ್ದೆಯನ್ನ ಬಿಜೆಪಿ ಮತ್ತೆ ಸಕ್ರಿಯಗೊಳಿಸಿದೆ. 2021ರಲ್ಲಿ ಮೊದಲ ಬಾರಿಗೆ ಸಚಿವರಾದಾಗಲೇ ಸಿಎಂ ಭೂಪೇಂದ್ರ ಪಟೇಲ್ ಅವರಿಗೆ ಸಮನಾಗಿ 9 ಖಾತೆಗಳನ್ನು ನಿಭಾಯಿಸಿ ಗಮನ ಸೆಳೆದಿದ್ದರು. ಹಿಂದಿನ ಸಂಪುಟದಲ್ಲಿ ಗೃಹ ಖಾತೆ ಸೇರಿದಂತೆ ಒಟ್ಟು 12 ಮಹತ್ವದ ಖಾತೆಗಳನ್ನು ಸಾಂಘ್ವಿ ನಿರ್ವಹಿಸಿದ್ದರು. ಅವರು ರಾಜ್ಯದಲ್ಲಿ ಮಾದಕ ವಸ್ತುಗಳ ವಿರುದ್ಧ ತೀವ್ರ ಹೋರಾಟ ನಡೆಸಿದ್ದರು. ಕೋಮುವಾದಿ ಹೇಳಿಕೆ ನೀಡುವಲ್ಲೂ ಸಂಘ ಪರಿವಾರದ ಅಜೆಂಡಾ ಜಾರಿಗೆ ತರುವಲ್ಲೂ ಮುಂಚೂಣಿಯಲ್ಲಿದ್ದರು. ಗುಜರಾತಿನಲ್ಲಿ ಲವ್ ಜಿಹಾದ್ಗೆ ಜಾಗವಿಲ್ಲ, ಇಂತಹ ಅಪರಾಧಗಳಲ್ಲಿ ಭಾಗಿಯಾದವರ ವಿರುದ್ಧ ಪೊಲೀಸರು ಕಠಿಣ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಹೇಳಿ ಸಾಂಘ್ವಿ ಗಮನ ಸೆಳೆದಿದ್ದರು. ಸಾಂಘ್ವಿ ಅವರ ಏಳಿಗೆಗೆ ಮೋದಿ ಶಾ ಜೋಡಿ ಅವರ ಮೇಲಿಟ್ಟಿರುವ ವಿಶ್ವಾಸವೇ ಪ್ರಮುಖ ಕಾರಣ. 2012ರಲ್ಲಿ 27ನೇ ವಯಸ್ಸಿಗೆ ಸೂರತ್ನ ಮಜೂರಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದಾಗ ಇವರು ಅತಿ ಕಿರಿಯ ಶಾಸಕರಾಗಿದ್ದರು. 2014ರ ಲೋಕಸಭಾ ಚುನಾವಣೆಯಲ್ಲಿ ವಾರಾಣಸಿಯಲ್ಲಿ ತೆರೆಮರೆಯಲ್ಲಿ ಕೆಲಸ ಮಾಡುತ್ತಿದ್ದ ಸಾಂಘ್ವಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿಶ್ವಾಸ ಗಳಿಸಿದ್ದರು. 2017ರ ವಿಧಾನಸಭಾ ಚುನಾವಣೆಯಲ್ಲಿ ಸೂರತ್ನಲ್ಲಿ ಮೋದಿ ಅವರ ಬೃಹತ್ ರೋಡ್ ಶೋ ಆಯೋಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಅಮಿತ್ ಶಾ ಅವರ ಆಪ್ತರಾದರು. ಕೋವಿಡ್ ಎರಡನೇ ಅಲೆಯ ಸಮಯದಲ್ಲಿ ರೆಮ್ಡೆಸಿವಿರ್ ಔಷಧದ ಕೊರತೆಯ ನಡುವೆಯೂ ಸಂಕಷ್ಟದಲ್ಲಿದ್ದವರಿಗೆ ಸಾವಿರಾರು ಇಂಜೆಕ್ಷನ್ಗಳನ್ನು ಉಚಿತವಾಗಿ ವಿತರಿಸಿದ್ದರು. ಈಗ ಡಿಸಿಎಂ ಆಗಿದ್ದಾರೆ. ಅಂದರೆ ಸಿಎಂ ಆಗುವುದಕ್ಕಿಂತ ಬರೀ ಒಂದು ಹೆಜ್ಜೆ ಹಿಂದಿದ್ದಾರೆ. ಹಾಲಿ ಸಿಎಂ ಪಟೇಲ್ ಅವರು ಮೋದಿ ಶಾ ಸೂಚಿಸಿದ ಕೂಡಲೇ ಕೆಳಗಿಳಿಯುತ್ತಾರೆ. ಹಾಗಾಗಿ ಹರ್ಷ ಸಾಂಘ್ವಿ ಸಿಎಂ ಆಗಲು ದಿನಗಣನೆ ಶುರುವಾಗಿದೆ.